ಕಾಲ ಇತ್ರಿ ಸೀಮಿತ ಮಾಡಿದ್ದು, ಈಗಿಲ್ಲ. ಇಲ್ಲ, ಈಗ ಮುಕ್ತವಾಗಿ ಅಂತರ್ಜಾಲದಲ್ಲಿ ಕೂಡ ವಚನಗಳು ಸಿಗ್ತವೆ. ನೀವು ಯಾವ್ಯಾವ ಎಂಗಲ್ದಿಂದ ವಚನಗಳನ್ನು ನೋಡ್ತೀರಿ, ಆಯಾ ಎಂಗಲ್ಗೆ ಆ ವಚನಗಳು ನಿಮ್ಗ ಸಿಗ್ತಾ ಇದ್ದಾವೆ. ಆ ದಿಶೆಯಲ್ಲಿ ಶರಣರು ಆರೋಗ್ಯದ ಕುರಿತು ಏನ್ ಹೇಳ್ತಾರೋ ನಾನು ನೇರವಾಗಿ ವಿಷಯವನ್ನು ಹೇಳ್ತೇನೆ. ಆರೋಗ್ಯ ಅಂದಾಗ ಯಾರೋ ಒಬ್ರು ಸಿಗ್ಮಂಡ್ ಫ್ರಾಯ್ಡ್ ಅವ್ರನ್ನ ಒಂದು ಕ್ವಶನ್ ಮಾಡ್ತಾರೆ. ಅವ್ರು ಯಾರಪ್ಪ ಅಂತಂದ್ರೆ ಮನೋವಿಜ್ಞಾನದ ಪಿತಾಮಹ, father of psychology Sigmund Freud ಅವರಿಗೆ ಒಂದು ಕ್ವಶನ್ ಕೇಳ್ತಾರೆ. ಮತ್ತೆ ಇಷ್ಟು ದೊಡ್ಡ ಒಂದು ಮನೋವೈಜ್ಞಾನಿಕ ಚಿಂತನೆಗಳನ್ನ ಈ ಜಗತ್ತಿಗೆ ಹೇಳಿದಿರಿ, ಯಾರು ಆರೋಗ್ಯವಂತ, who is healthy person ಅಂದಾಗ ಸಿಗ್ಮಂಡ್ ಫ್ರಾಯ್ಡ್ ಅವ್ರ ಬಾಯಿ ಮಾತ್ ಮುಖಾಂತರ ಒಂದು ಮಾತು ಬರ್ತದೆ. ಏನಂತ ಹೇಳ್ತಾರಂತಂದ್ರೆ, ಯಾರು ಎಲ್ಲರನ್ನೂ ಪ್ರೀತಿಯಿಂದ ಕಾಣುವವನು, ಎರಡು ಪಾಯಿಂಟ್ ಹೇಳ್ತಾರ ಅವರು, ಯಾರು ಎಲ್ಲರನ್ನ ಪ್ರೀತಿಯಿಂದ ಕಾಣುವವನು ಮತ್ತು ಆತ ಯಾವಾಗಲೂ ಸದಾ ಕ್ರಿ ಕ್ರಿಯಾಶೀಲನಾಗಿ ಕಾರ್ಯಪ್ರವೃತ್ತನಾಗಿರುತ್ತಾನೋ ಅವನು ಆರೋಗ್ಯವಂತ ಅಂತ ಹೇಳ್ತಾರೆ. ಗಮನಿಸ್ರಿ, ಯಾವ ವ್ಯಕ್ತಿ ಎಲ್ಲರನ್ನೂ ಪ್ರೀತಿಸುತ್ತಾನೋ, ವೈರಿಯನ್ನು ಹಿಡ್ಕೊಂಡು ಎಲ್ಲರನ್ನು ಸಕಲ ಜೀವಿಗಳನ್ನ ಪ್ರೀತಿಸ್ತಾನಲ್ಲ ಅವ, ಮತ್ತ ಅವನಲ್ಲಿ ಇನ್ನೊಂದಿರ್ಬೇಕಾಗಿರ್ತಕ್ಕಂಥ ಗುಣ ಯಾವುದು ಅಂತಂದ್ರೆ ಆತ ಸದಾ ಕ್ರಿಯಾಶೀಲ ಅಥವಾ ಕಾರ್ಯಪ್ರವೃತ್ತನಾಗಿರಬೇಕು. ಇವು ಎರಡೂ ಪಾಯಿಂಟ್ ಸಿಗ್ಮಂಡ್ ಫ್ರಾಯ್ಡ್ ಅವ್ರಕ್ಕಿಂತ ಎಂಟುನೂರು ವರ್ಷಗಳ ಹಿಂದೆ ಅಪ್ಪ ಬಸವಣ್ಣನವ್ರು ಹೇಳ್ಯಾರ ನೋಡ್ರಿ ವಚನದೊಳಗಡೆ. ಯಾವ ವಚನ ನೀವೇ ಹೇಳ್ಬೋದು ಅದನ್ನ? ಎಲ್ಲರನ್ನೂ ಪ್ರೀತಿಸುವುದು ಕಾಕ, ಎಲ್ಲರನ್ನೂ ಪ್ರೀತಿಸುವುದು ಅಂತಂದ್ರೆ ಅದು ಸುಮ್ಮನೆ ಬರಂಗಿಲ್ಲ, ಎಲ್ಲರಿಗೂ ಒಳ್ಳೇದನ್ನು ಮಾಡ್ಬೇಕಲ್ಲ. ಇವತ್ತು ನಾವು ನನಗೆ ಕೆಟ್ಟ ಬಯಸಿದಾನಂತ ಗೊತ್ತಿದ್ರು ಕೂಡ ಆ ವ್ಯಕ್ತಿಗೆ ನಾವು ಒಳ್ಳೇದಾಗಲ್ಪ ಅಂತಕ್ಕಂಥ ಭಾವ ನನ್ನ ಒಳಗೆ ಹುಟ್ಟಬೇಕಾಗಿತ್ತು ಅಂತಂದ್ರೆ ನನ್ನಲ್ಲಿ ಜೀವಕಾರುಣ್ಯದ ಬೀಜ ಇರಬೇಕು. ಸೊ ಆ ಜೀವಕಾರುಣ್ಯದ ಬೀಜಕ್ಕ ಆ ಒಂದು ಪರ್ಯಾಯವಾಗಿರ್ತಕ್ಕಂಥ ಒಂದು ಶಬ್ದವನ್ನ ಅಪ್ಪ ಬಳಸಿದ್ರು, ದಯವೇ ಧರ್ಮದ ಮೂಲ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ಹೇಳ್ತಾರೆ. ದಯ, ಆ ದಯ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಇರುವುದೇ ಪ್ರೀತಿಯ ಮತ್ತೊಂದು ಮುಖ. ಅರ್ಥ ಆಗತ್ತಲ್ಲ ನನ್ನ ಮಾತಾ? ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿ ಆತ ದಯಾವಂತನಾಗಿದ್ರೆ ಮಾತ್ರ ಎಲ್ಲರನ್ನೂ ಪ್ರೀತಿಸ್ತಾನೆ, ಇಲ್ಲಾಂದ್ರೆ ಆತ ಪ್ರೀತಿಸುವುದಿಲ್ಲ. ಆತ ಆರ್ಟಿಫಿಷಿಯಲ್ ಆಗಿ ಪ್ರೀತಿಸಬಹುದು, ಆದ್ರೆ ಮನಸ್ಪೂರ್ವಕವಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥ ಭಾವ ಅವನಲ್ಲಿ ಬಂದಿತ್ತು ಅಂತಂದ್ರೆ is nothing but ಶರಣ. ಆತ ಶರಣನಲ್ಲದೆ ಮತ್ತಾರು ಆಗಲು ಸಾಧ್ಯವಿಲ್ಲ. ನೋಡ್ರಿ ಹೆಂಗೈತಿ, ಎಲ್ಲರನ್ನೂ ಪ್ರೀತಿಸಕ್ಕೆ ಸಾಧ್ಯ ಯಾರಿಗಿದೆ ಅಂತಂದ್ರೆ ಅದು ಶರಣರಿಗೆ ಮಾತ್ರ ಸಾಧ್ಯ. ಯಾಕಂತಂದ್ರೆ ಶಕ ಶರಣರು ಸಕಲ ಜೀವರಾಶಿಗಳಿಗೆ ಲೇಸನ್ನು ಬಯಸಿದರು. ಸಕಲ ಜೀವರಾಶಿಗಳಿಗೆ ಲೇಸು, ಎಲ್ಲ ಮಾನವರಿಗೆ ಒಳಿತಾಗಲಿ, ವಿಶ್ವದಲ್ಲಿರುವ ಎಲ್ಲ ಮಾನವರಿಗೆ ಒಳಿತಾಗಲಿ ಅಂತಕ್ಕಂಥದ್ದನ್ನು ನಾವು ನೋಡಿದ್ದೇವೆ ಈ ದೇಶದಲ್ಲಿ.
ಎಲ್ಲ ಜೀವಿಗಳಿಗೆ ಯಾವುದಕ್ಕೂ ಜೀವ ಇದೆಯೋ ಜೀವ ಇರುವ ಪ್ರತಿಯೊಂದಕ್ಕೂ ಕೂಡ ಒಳಿತಾಗಲಿ ಅಂದವ್ರು ಯಾರು ಅಂತಂದ್ರೆ ಕೇವಲ ಶರಣರು ಮಾತ್ರ. ಹಾಗಾಗಿ ಎಲ್ಲರನ್ನೂ ಪ್ರೀತಿಸುವುದು ಒಂದು ಪಾಯಿಂಟ್ ಬಂತು. ಇನ್ನೊಂದು ಸಿಗ್ಮಂಡ್ ಫ್ರಾಯ್ಡ್ ಅವ್ರು ಹೇಳ್ತಕ್ಕಂಥ ಮಾತನ್ನ, ಸದಾ ಕಾರ್ಯಪ್ರವೃತ್ತನಾಗಿರುವುದಕ್ಕೆ ಅಪ್ಪ ಬಸವಣ್ಣನವ್ರು ಏನ್ ಹೇಳ್ರಿ, ಕಾಯಕ ಸಿದ್ಧಾಂತವನ್ನು ಕೊಟ್ಟರು. ಕಾಯಕ ಇರಲಾರ್ದ ಬದುಕಾಕ ಸಾಧ್ಯ ಇಲ್ಲ ಈ ಭೂಮಿ ಮೇಲೆ ಅಂತ ಹೇಳಿದ್ರು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಕಾಯಕ ಇರ್ಲಿಲ್ಲ ಅಂತಂದ್ರೆ ಅವನು ಬದುಕಾಕನ ಅನ್ಫಿಟ್, ಅವನ ನಾಲಾಯಕ ಅಂತ ಹೇಳ್ತಾರ. ಕಾಯಕ ಆವುದಾರ ಇರ್ಲಿಲ್ಲ, ಕಾಯಕ ಕಾಯಕವಾವುದಾದ್ರೇನು, ಯಾವುದಾರ ಕಾಯಕ ಇಲ್ರಿ, ಕಾಯಕ ಜೀವಿಗಳಾಗಿರ್ಬೇಕು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾರೆ ಶರಣರು. ಇನ್ನು ಆಧುನಿಕ ಈ ಮಾಡರ್ನ್ ಯುಗದಲ್ಲಿ ಆರೋಗ್ಯದ ಒಂದು ಪರಿಕಲ್ಪನೆಯನ್ನ ಡಬ್ಲ್ಯೂ ಎಚ್ ಒ ಹೇಳ್ತದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಇದು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿ ಈ ಜಗತ್ತಿಗೆ ಆರೋಗ್ಯದ ಒಂದು ಕಾನ್ಸೆಪ್ಟ್ ಅನ್ನು ಕೊಟ್ಟಿತು. ಆ ಆರೋಗ್ಯದ ಕುರಿತು ಶರಣರು ಏನ್ ಹೇಳ್ಯಾರ ಅಂತಕ್ಕಂಥ ಒಂದೆರಡು ಮಾತುಗಳನ್ನು ನಿಮ್ ಜೊತೆಗೆ ನನ್ನ ಕೊಟ್ಟ ಸಮಯದೊಳಗೆ ನಾನು ಮಾತು ಮುಗಿಸ್ತೇನೆ. ಒಬ್ಬ ವ್ಯಕ್ತಿ, ಅದು ಹೇಳ್ತದೆ ಡಬ್ಲ್ಯೂ ಎಚ್ ಒ, ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಭಾವನಾತ್ಮಕವಾಗಿ ಆತ ಸುಸ್ಥಿತಿಯಲ್ಲಿ ಇದ್ದರೆ ಆತ ಆರೋಗ್ಯವಂತ ಅಂತ ಹೇಳ್ತಾರೆ. ದೈಹಿಕವಾಗಿ ಆರೋಗ್ಯ, ಮಾನಸಿಕವಾಗಿ ಆರೋಗ್ಯ, ಭೌತಿಕವಾಗಿ ಆರೋಗ್ಯ ಮತ್ತು ಮಾನಸಿಕವಾಗಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥ ಆರೋಗ್ಯ, ಈ ರೀತಿಯಲ್ಲಿ ಆರೋಗ್ಯವಂತನಾಗಿದ್ರೆ ಆತ ಆರೋಗ್ಯ ಅಂತ ಹೇಳ್ತಾರೆ. ಅಕ್ಕಮಹಾದೇವಿ ತಾಯಿ ಹೇಳ್ತಾಳೆ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ, ಇಂತಿ ಪಂಚ ಶುಚಿಯಾಗಿರ್ತಕ್ಕಂತಹ ಮರ್ತ್ಯದಲ್ಲಿ ಮಿಂದ ನಿಮ್ಮ ಶರಣರ ಮುಖವ ತೋರಾಯನಿಗೆ ಚನ್ನಮಲ್ಲಿಕಾರ್ಜುನ ದೇವ ಅಂತ. ಇವು ಐದು ಶುಚಿಯಾಗಿರ್ತಕ್ಕಂಥವ್ರು ಬೇಕು, ಅವರು ಆರೋಗ್ಯವಂತರು ಅಂತಕ್ಕಂಥದ್ದನ್ನ ಮಹಾದೇವಿ ಅಕ್ಕ ಹೇಳ್ತಾರೆ. ಹಂಗಾರೆ ಇದು ಎಲ್ಲದಕ್ಕೂ ಬೇಸಾಗಿರ್ತಕ್ಕಂತಹ ನನ್ನ ದೈಹಿಕವಾಗಿರ್ತಕ್ಕಂಥ ಆರೋಗ್ಯವನ್ನು ನಾ ಹೆಂಗೆ ಕಾಪಾಡಿಕೊಳ್ಬೇಕು, ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು. ದೈಹಿಕ ಮತ್ತು ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯ ಸರಿಯಾಗಿತ್ತು ಅಂತಂದ್ರೆ ಅದು ಭಾವನಾತ್ಮಕವಾಗಿರ್ತಕ್ಕಂಥ ಆರೋಗ್ಯ ಚೆನ್ನಾಗಿರ್ತದೆ. ಇವು ಮೂರು ಚೆನ್ನಾಗಿತ್ತು ಅಂತಂದ್ರೆ ಆ ವ್ಯಕ್ತಿ ಸಮಾಜದಲ್ಲಿ ಸರಿಯಾದ ರೀತಿಯಲ್ಲಿ ಆತ ವರ್ತಿಸ್ತಾನೆ, ಆತನ ಸಾಮಾಜಿಕವಾಗಿರ್ತಕ್ಕಂತಹ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ. ಇದೆಲ್ಲಕ್ಕೂ ಬೇಸ್ ಯಾವುದು ಅಂತಂದ್ರೆ ನಾವು ಸ್ವೀಕರಿಸುವ ಆಹಾರ ಅಂತಕ್ಕಂಥದ್ದನ್ನ ಮಹಾದೇವಿ ಅಕ್ಕನೇ ಹೇಳ್ತಾರೆ ನೋಡ್ರಿ. ಆಹಾರವ ಕಿರಿದು ಮಾಡಿರನ್ನ, ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಯಾಕಂತಂದ್ರೆ ಯಾವ ಹೊಲದಾಗ ಬೆಳೆಗೆ ಹೆಂಗ ನಾವು ಗೊಬ್ಬರ ಹಾಕ್ತೀವಿ ಆ ರೀತಿ ಹೇಗೆ ಆ ಬೆಳೆ ಬೆಳೆದಿದೆ. ನಾವ್ ಹೆಂಗೆ ಇನ್ಪುಟ್ ಕೊಡ್ತೀವಿ ಹಂಗಾದ್ರೆ ಔಟ್ಪುಟ್ ಹೊರಗಡೆ ಬರ್ತದೆ. ಹಾಗೆ ಈ ದೇಹ, ಈ ದೇಹದಲ್ಲಿರ್ತಕ್ಕಂತಹ ಮನಸ್ಸು, ಆ ಮನಸ್ಸಿನ ಆಳದಲ್ಲಿರ್ತಕ್ಕಂತಹ ಸ್ವಭಾವ, ಇವೆಲ್ಲವೂ ನಿಂತಿರುವುದು ನಾವು ಸ್ವೀಕರಿಸತಕ್ಕಂತ ಆಹಾರದ ಮ್ಯಾಲ ಅಂತಕ್ಕಂಥದ್ದು ಮಹಾದೇವಿ ಅಕ್ಕನ ವಾದ. ಅದಕ್ಕೆ ಒಂದು ಅದ್ಭುತ ವಚನ ಹೇಳ್ತಾರೋ, ಆಹಾರವ ಕಿರಿದು ಮಾಡಿರನ್ನ ಆಹಾರವ ಕಿರಿದು ಮಾಡಿ. ಬಹುತೇಕ ಅವಾಗ ಹೇಳಿರ್ಬೋದು ನೋಡ್ರಿ. ಆಹಾರ ಎಷ್ಟು ಎಷ್ಟು ಅದ್ಭುತ ಐತಿ ಅಂತಂದ್ರೆ ನಾವ್ ಹೆಂಗ್ ಮಾಡಕತ್ತೆ ಹೋಗುತ್ತೇನ್ರಿ. ಈ ದೇಶದ ಒಂದು ಪರಿಸ್ಥಿತಿ ಹೆಂಗೈತಿ ಅಂತಂದ್ರೆ, ಒಬ್ರು ಹೇಳ್ತಾರ, ಎಷ್ಟೋ ಜನ ತಾವು ತಿಂದಿರ್ತಕ್ಕಂಥ ಆಹಾರವನ್ನ ಕರಗಿಸಿಕೊಳ್ಳೋದಕ್ಕೋಸ್ಕರವಾಗಿ ಸುತ್ತಾಡ್ತಾರೆ. ತಿಂದಂತ ಆಹಾರವನ್ನ ಕರಗಿಸಿಕೊಳ್ಳೋದಕ್ಕೋಸ್ಕರವಾಗಿ ಸುತ್ತಾಡ್ತಕ್ಕಂಥವ್ರದ್ದು ಒಂದು ವರ್ಗ, ಆಹಾರವನ್ನ ಹುಡುಕುತ್ತಾ ಸುತ್ತಾಡ್ತಕ್ಕಂಥವ್ರದ್ದು ಮತ್ತೊಂದು ವರ್ಗ. ಅರ್ಥ ಮಾಡ್ಕೊಡ್ರಿ, ಆ ವರ್ಗ ಯಾವುದು, ಈ ವರ್ಗ ಯಾವುದು, ನಿಮ್ಮ ಚಿಂತನೆಗೆ ಬಿಡ್ತಮ್ಮ. ತಿಂದ ಆಹಾರವನ್ನು ಕರಗಿಸಿಕೊಳ್ತಕ್ಕಂಥದ್ದು ಒಂದು ವರ್ಗ ಆದ್ರೆ, ಒಂದು ಹೊತ್ತಿನ ಪ್ರಸಾದಕ್ಕೋಸ್ಕರವಾಗಿ ಕಾಯಕ ಮಾಡುತ್ತಾ ಸುತ್ತಾಡಿ ಕಾಯಕದಿಂದ ಬಂದಂತ ಪ್ರತಿಫಲದಿಂದ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಕಾಯಕ ಜೀವಿಗಳ ಮತ್ತೊಂದು ವರ್ಗ. ಅದಕ್ಕಾಗಿ ಅಕ್ಕ ಹೇಳೋದು, ಆಹಾರವ ಕಿರಿದು ಮಾಡಿರನ್ನ ಆಹಾರವ ಕಿರಿದು ಮಾಡಿ. ಏನಾಗ್ತತಿ ಕಿರಿದು ಮಾಡ್ಲಿಲ್ಲ ಅಂತಂದ್ರೆ? ಆಹಾರ ಬಿಡ್ರಿ ಅಂತ ಹೇಳಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ಮತ್ತ ಕಿರಿದು ಮಾಡ್ರಿ, ಕಡಿಮೆ ಉಣ್ರಿ ಅಂತ ಹೇಳ್ತಾರ ಅವ್ರು. ಆಹಾರವ ಕಿರಿದು ಮಾಡಿ ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ವ್ಯಾಧಿ ಅಂದ್ರೆ ರೋಗ, ಕಾಯಿಲೆ. ಆಹಾರ ಹೆಚ್ಚಿಗೆ ಆಯ್ತು ಅಂತಂದ್ರೆ ಕಾಯಿಲೆ ಹೆಚ್ಚಾಗ್ತತಿ. ಉದಾಹರಣೆ, ಸಣ್ಣದೊಂದು ಉದಾಹರಣೆ ಹೇಳ್ತಾನೆ, ಬಹಳ ಇದು ದೊಡ್ಡ ಕಾನ್ಸೆಪ್ಟ್ ಇದು. ಏನ್ ಮೂವತ್ ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಹೇಳೋದಲ್ಲ, ಕೇವಲ ಇದು ಒಂದೇ ಒಂದು ವಿಷಯ ಇಟ್ಕೊಂಡು ಕಮ್ಮಟ ಮಾಡ್ಬೋದು ಅಂತ ಒಂದು ಕಾನ್ಸೆಪ್ಟ್ ಇದು. ಆರೋಗ್ಯದ ಕಲ್ಪನೆ ಶರಣರ ಪರಿಭಾಷೆಯಲ್ಲಿ ಒಂದು ಸಣ್ಣದ್ ನೋಡ್ರಿ, ಆಹಾರ ಹೆಚ್ಚಿಗೆ ತಿಂದ್ರೆ ಏನಾಗ್ತತಿ? ತಾವೆಲ್ಲ ಇಲ್ಲಿ ಕಲ್ತಿರ್ತಕ್ಕಂಥವ್ರು ಬಹಳಷ್ಟು ಜ್ಞಾನಿಗಳಿದ್ದೀರಿ. ಆಹಾರ ಈ ದೇಹಕ್ಕೆ ಎಷ್ಟು ಕ್ಯಾಲರಿ ಬೇಕಲ್ಲ ಅಷ್ಟನ್ನ ತಗೊಳ್ತೈತ್ರಿ. ಉಳ್ದದ್ದನ್ನ ಇಲ್ಲಿ ಏನ್ ಮಾಡ್ತೈತಪ್ಪ ಅಂತಂದ್ರ ಸ್ಟೋರ್ ಮಾಡಿ ಇಟ್ಕೊಳ್ತೈತಿ. ಆ ಸ್ಟೋರ್ ಮಾಡಿ ಇಟ್ಕೊಂಡಂತದ್ರ ಪರಿಸ್ಥಿತಿ ಏನಾಕತಿ ಅಂತಂದ್ರೆ, ಮನುಷ್ಯ ಹಂಗ ಅಡ್ಡ ಉದ್ದ ದಪ್ಪ ಆಗಕ್ ಸ್ಟಾರ್ಟ್ ಆಗಿಬಿಡ. ಎಷ್ಟು ಬೇಕಲ್ಲ ಇದಕ್ಕ ಅಷ್ಟಷ್ಟು ತಗೊಳ್ತದ. ನಾವೇನ್ ಮಾಡತ್ತವು, ಅದಕ್ಕೆ ಎಷ್ಟು ಬೇಕಾಗಿತ್ತಲ್ಲ ಅಷ್ಟು ಕೊಡಾಕತ್ತಿಲ್ಲ. ತಟ್ಟೆ ನೋಡಿ ಉಣ್ಣಾತವ್ ನಾವು, ಹೊಟ್ಟಿ ಕೇಳಿ ಊಟ ಮಾಡಾಕತ್ತಿಲ್ಲ. ನೋಡ್ರಿ, ತಟ್ಟೆ ನೋಡಿ ಊಟ ಮಾಡ್ಬಾರ್ದು, ಹೊಟ್ಟಿ ಕೇಳಿ ಊಟ ಮಾಡ್ಬೇಕಂತ. ತಟ್ಟೆ ಒಳಗೆ ಎಲ್ಲ ಇರ್ತತಿ, ಎಲ್ಲಾನು ತಿನ್ಬೇಕು ಅನಸ್ತತಿ, ಬಟ್ ನನಗೆ ಯಾವ್ದು ಬೇಕಂದ್ರೆ ನಾನು ಹೊಟ್ಟೆ ಹಸಿದದ್ದು ಇಲ್ಲೋ. ಅದಕ್ಕೆ ಸರ್ವಜ್ಞ ಬಹಳ ಅದ್ಭುತವಾದಂತ ಒಂದು ಮಾತು ಹೇಳ್ತಾನೆ, ಹಸಿಯದಿರೆ ಉಣಬೇಡ, ಹಸಿದು ಮತ್ತಿರಬೇಡ. ಏನ್ ಅದ್ಭುತ ಹೇಳ್ತಾನ, ಹಸಿಯದಿರೆ ಉಣಬೇಡ. ನಿನಗೆ ಹಸಿವು ಆಗಿಲ್ಲ ಅಂತಂದ್ರ ಉಣ್ಣಾಕ್ ಹೋಗ್ಬೇಡ, ಏನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರ. ಹಸಿದು ಮತ್ತಿರಬೇಡ, ಹಸಿದಿತ್ತ ಊಟ ಮಾಡುತ್ತಲೇ ಇರಬೇಡ, ಊಟ ಮಾಡು. ಬಿಸಿ ಬೇಡ, ತಂಗಳು ಉಣಬೇಡ. ನೋಡ್ರಿ ಚೆನ್ನಾಗತ್ತ, ಬಹಳ ಸುಡು ಸುಡತಕ್ಕಂತ ಬಿಸಿ ಬಿಸಿಯಾಗಿರ್ತಕ್ಕಂಥದ್ದನ್ನು ಉಣ್ಣಾಕ್ ಹೋಗ್ಬೇಡ, ತಂಗಳದನು ಉಣ್ಣಾಕ್ ಹೋಗ್ಬೇಡ. ಬಿಸಿ ಬೇಡ, ತಂಗಳು ಉಣಬೇಡ. ಇದನ್ನು ಫಾಲೋ ಮಾಡಿದ್ದೇ ಅದೇ ಅಂತಂದ್ರೆ ವೈದ್ಯನ ಗಸನೆಯೇ ಬೇಡ ಅಂತ ಸರ್ವಜ್ಞ. ಡಾಕ್ಟರ್ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ.
ಊಟದ ವಿಚಾರದೊಳಗೆ. ಅದಕ್ಕಾಗಿ ತಾಯಿ ಅಕ್ಕ ಹೇಳೋದು ಕೂಡ ಅದೇ, ಹಸಿಯದೆ ಆಹಾರವ ಕಿರಿದು ಮಾಡಿರನ್ನ ಆಹಾರವ ಕಿರಿದು ಮಾಡಿ ಆಹಾರದಿಂ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ಆಹಾರದಿಂ ನಿದ್ರೆ, ನೋಡ್ರಿ ಹೆಂಗ ಹೇಳ್ತಾರೋ, ಆಹಾರದಿಂ ನಿದ್ರೆ, ನಿದ್ರೆಯಿಂದ ತಾಮಸ, ತಾಮಸದಿಂದ ಅಜ್ಞಾನ, ಅಜ್ಞಾನದಿಂದ ಮೈಮರಹು, ಕಾಯ ವಿಕಾರ, ಕಾಮ ವಿಕಾರ, ಮನೋವಿಕಾರ, ಭಾವವಿಕಾರ, ಇಂದ್ರಿಯ ವಿಕಾರವನ್ನುಂಟು ಮಾಡಿ ಸೃಷ್ಟಿಗೆ ತಹುದಾದ ಕಾರಣ ಕಾಯದ ಅತಿ ಪೋಷಣೆ ಬೇಡ. ಅಕ್ಕಮಹಾದೇವಿ ತಾಯಿ ಹೇಳೋದು, ಕಾಯದ ಅತಿ ಪೋಷಣೆ ಮೃತ್ಯುವೆಂದುದು. ಜಪ ತಪ ಧ್ಯಾನ ಪೂಜೆಗೆ ಸೂಕ್ಷ್ಮದಿಂದ ತನು ಮಾತ್ರವಿದ್ದರೆ ಸಾಲದೆ ಕ್ವಶನ್ ಮಾರ್ಕ್ ಐತಿ. ಅಲ್ಲಿ ಎದಕ್ಕೆ ಬಂದತಿ ಶರೀರ? ಸಾಧನೆ ಮಾಡಲು ಇರ್ತಕ್ಕಂತಹ ಒಂದು ಸಾಧನ. It is an instrument for achievement. ಸಾಧನೆ ಮಾಡಕ ಪರಮಾತ್ಮ ಕೊಟ್ಟಿರ್ತಕ್ಕಂತಹ ಒಂದು ಸಾಧನ ಇದು. ಅದಕ್ಕೆ ಹೇಳ್ತಾರ ಅವರು, ಚನ್ನಮಲ್ಲಿಕಾರ್ಜುನನ ಒಲಿಸದ ಬಂದ ಒಲಿಸ ಬಂದ ಕಾಯ ಪ್ರಸಾದ ಕಾಯವ ಕೆಡಿಸದೇ ಉಳಿಸಿಕೊಳ್ಳಿರಯ್ಯ. ಇದನ್ನ ಕೆಡಿಸುದ್ದಿ ಉಳಿಸಿಕೊಡ್ರಿ ಅಂತ ಹೇಳ್ತಾರೆ. ನೋಡ್ರಿ ಆ ವಚನ ಹೆಂಗ ಡೆವಲಪ್ ಆಗ್ತೈತಿ. ಆಹಾರದಿಂದ ನಿದ್ರೆ ಆಗ್ತತಿ, ನಿದ್ರೆಯಿಂದ ಅಜ್ಞಾನ ಹೆಚ್ಚಾಗ್ತದೆ, ಅಜ್ಞಾನದಿಂದ ಮೈ ಮರವು, ಮೈ ಮರೆವಿನಿಂದ ಕಾಮ ವಿಕಾರ ಉಂಟಾಗ್ತದೆ. ಕಾಮ it means ಆಸೆ, ಬಯಕೆ ಉಂಟಾಗ್ತತಿ, ಬೇಕ್ ಬೇಕ್ ಅನ್ನಕ್ ಚಾಲೂ ಮಾಡ್ತತಿ. ಅದ್ ಏನ್ ಮಾಡಕ್ ಹಸ್ತತಿ ಅಂತಂದ್ರೆ ನನ್ನ ಕೈ ಸಿಗಲಾರ್ದದ್ರ ಜೊತೆಗೆ ಬೆನ್ನ ಹಚ್ಚಕ್ ಹಸ್ತತಿ. ಕಾಯ ವಿಕಾರವನ್ನು ಉಂಟು ಮಾಡ್ತತಿ, ಮನೋವಿಕಾರವನ್ನು ಉಂಟು ಮಾಡ್ತತಿ, ಇಂದ್ರಿಯ ವಿಕಾರವನ್ನು ಉಂಟು ಮಾಡ್ತತಿ. ಇಂದ್ರಿಯ ವಿಕಾರವನ್ನು ಉಂಟು ಮಾಡಿ ಸೃಷ್ಟಿಗೆ ತಹುಮ ತಹುದಾದ ಕಾರಣ ಕಾಯದ ಅತಿ ಪೋಷಣೆ ಬೇಡ. ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡ್ತೇವೆ, ದೊಡ್ಡ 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 ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ದಪ್ಪಿದ್ದವರು ತೆಳುವಾಗ್ಬೇಕಂತ ಪ್ರಯತ್ನ ಪಡ್ತಾರೋ, ತೆಳುವಿದ್ದವ್ರು ದಪ್ಪ ಆಗ್ಬೇಕಂತ ಪ್ರಯತ್ನ ಪಡ್ತಾರೋ, ಯಾವ್ಯಾವ್ದೋ ಏನೇನೋ ಭಾಗಗಳಿಗೆ ನಾ ಇಷ್ಟ ಇರಬೇಕು ಅಂತ ತಿಳ್ಕೊಂಡು ಈ ಕಾಯವನ್ನ ಪೋಷಿಸುವುದಕ್ಕೋಸ್ಕರವಾಗಿ ಸತ್ತಿರ್ತಕ್ಕಂಥ ಉದಾಹರಣೆಗಳನ್ನ ಕಳೆದ ಕೆಲವು ವರ್ಷಗಳಲ್ಲಿ ನಾವೆಲ್ಲ ಓದೇವಿ ಓದೇವಿ ನೋಡ್ರಿ. ಪರಮಾತ್ಮ ಕೊಟ್ಟಂತ ಕಾಯವನ್ನು ಎಷ್ಟು ಅಷ್ಟೇ ಇಟ್ಕೋಬೇಕು. ಅದಕ್ಕಾಗಿ ಅಕ್ಕ ಹೇಳತಕ್ಕಂಥ ಮಾತಿಲ್ಲಿ ಕಾಯದ ಅತಿ ಪೋಷಣೆ ಬೇಡ ಅಂತ ಹೇಳ್ತಾರೆ. ಪ್ರಸಾದದ ಕಾಯವನ್ನ ಇದನ್ನು ಕೆಡಿಸದೆ ಉಳಿಸಿಕೊಳ್ಳಿರಯ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇನ್ನ ಶರಣರು ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯದ ಬಗ್ಗೆ, ಹಾಗಾಗಿ ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಪ್ರಸಾದದ ವಿಷಯದಲ್ಲಿ ಅದು ನಮ್ಮ ಧರ್ಮ, ನಮ್ಮ ಲಿಂಗಾಯತ ಧರ್ಮದಲ್ಲಿ ಪ್ರಸಾದ ತತ್ವ ಬಹಳ ಅದ್ಭುತವಾಗಿ ಶರಣರು ಹೇಳಿದರು. ಒಂದು ಅಗಳನ್ನು ಕೂಡ ನಾವು ತಟ್ಟೆಯಲ್ಲಿ ಬಿಡ್ಲಾರ್ದಂಗ ಪ್ರಸಾದ ಮಾಡ್ಬೇಕು. ನಾವು ಬೇರೆದಾದ್ರು ಉದಾಹರಣೆ ಕೊಡ್ತೇವೆ, ಯಾರ್ಯಾರ್ದೋ ಒಬ್ಬೊಬ್ರು ಉದಾಹರಣೆ ಕೊಡ್ತೇವೆ. ದರಾ ಬೇಂದ್ರೆ ಅವ್ರ ಬಗ್ಗೆ ಒಬ್ರು ಹೇಳಿದ್ರು, ಅವ್ರು ಸೂಜಿ ಮತ್ತು ಒಂದು ವಾಟಕ ನೀರು, ಒಂದು ಗ್ಲಾಸ್ ವಾಟರ್ ಇಟ್ಕೊಂಡು ಕುಂದಿರ್ತಿದ್ರು ಪ್ರಸಾದ. ಯಾಕಂತಂದ್ರ ಊಟ ಮಾಡ್ತಕ್ಕಂಥ ಪ್ರಸಾದವನ್ನು ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಅಪ್ಪಿತಪ್ಪಿ ಏನಾದ್ರೂ ತಟ್ಟೆಯ ಆಸುಪಾಸಿನಲ್ಲಿ ಕೆಳಗಡೆ ಅನ್ನದ ಅಗಳು ಬಿದ್ದಿತ್ತು ಅಂತಂದ್ರ ಆ ಸೂಜಿಯಿಂದ ಆ ಅಗಳನ್ನು ಎದ್ದಿ ತಗೊಂಡು ಆ ನೀರಿನೊಳಗೆ ಎದ್ದಿ ಬಾಯಿಗೆ ಇಟ್ಕೊಂಡು ಊಟ ಮಾಡ್ತಿದ್ರು.
ಅದು ಅವರಿಗೆ ಇತ್ತು ಆ ಕಲ್ಪನೆ. ನಮ್ಮ ಗುರುಗಳು ಹೇಳ್ಯಾರಲ್ರಿ ಬಸವ ತಂದೆ, ಪ್ರಸಾದ ಒಂದಿಷ್ಟು ಕೆಡಿಸ್ಬೇಡ್ರಿ, ಕೂಡಲ ಸಂಗನ ಶರಣ ನೆನೆಯುತ್ತಲುಂಡಡೆ ಕರಣ ವೃತ್ತಿಗಳು ಅಡಗುವವು ಅಂತ ಹೇಳ್ತಾರೆ. ಕರಣ ವೃತ್ತಿಗಳು ಮನ, ಬುದ್ಧಿ, ಚಿತ್ತ, ಅಹಂಕಾರ ಇವೇನು ಋಣಾತ್ಮಕವಾಗಿ ಹರಿತಕ್ಕಂತ ಅಧೋಮುಖ ಐತಲ್ಲ, ಅವು ಬದಲಾಗಿ ಅವು ಊರ್ಧ್ವಮುಖಕ್ಕೆ ಇರ್ತಾವಂತ. ಶರಣರನ್ನು ನೆನೆಯುತ್ತಾ ಉಂಡಡೆ. ಇಂತಹ ಒಂದು ಪ್ರಸಾದ ತತ್ವವನ್ನ ನಮ್ಮ ಲಿಂಗಾಯತ ಸಿದ್ಧಾಂತ ಪ್ರತಿಪಾದಿಸ್ತದೆ. ಅದಕ್ಕಾಗಿ ಒಂದು ಅಗುಳುನು ಕೂಡ ನಾವು ತಟ್ಟೆಯಲ್ಲಿ ಬಿಡಬಾರ್ದು ಅಂತಕ್ಕಂಥದ್ದು ನಂದು ವೈಯಕ್ತಿಕವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಎಲ್ಲರಲ್ಲಿ ನನ್ನದೊಂದು ಮನವಿ. ನಿಮಗೆ ಎಷ್ಟು ಹಸಿವೈತಲ್ರಿ ಅಷ್ಟಟ್ಟ ಪ್ರಸಾದ ನೀಡಿಸ್ಕೊಳ್ಬೇಕು. ಯಾಕಂತಂದ್ರ ನಮ್ಮ ಆರೋಗ್ಯ ಬಹಳ ಮುಖ್ಯ. ನಮ್ಮ ಆರೋಗ್ಯನ ಸರಿ ಇರ್ಲಿಲ್ಲ ಅಂತಂದ್ರ ನಾವು ಏನ್ ಕೆಲಸ ಮಾಡಕ್ಕಾಗ್ತತಿ ಹೇಳ್ರಿ, ಏನ್ ಮಾಡಕ್ಕಾಗ್ತತಿ? ಅಪ್ಪ ಅವರ ಅಪ್ಪವ್ರು ಹೇಳ್ತಾರ ಅದಕ್ಕೆ, ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಿ ಎಳೆಯದನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಅದೆಲ್ಲ ಹಂಗಾಗುದು ಸಹಜವಾಗಿ. ಹಂಗಾದಾಗನೂ ಕೂಡ ನಮ್ಗೆ ಏನ್ ಮಾಡಕ್ ಸಾಧ್ಯ ಇಲ್ಲ. ಮತ್ತಿನ್ನು ವಯಸ್ಸಿದ್ದಾಗನ ಕೂಡ ನಾವು ಒಂದು ರೋಗ ತಗೊಂಡು ಕೆಲಸ ಆಹ್ವಾನ ಮಾಡ್ಕೊಂಡಿವಿ ಅಂತಂದ್ರೆ, ಅದನ್ನೇ ಹೇಳತ್ತಿದ್ನಲ್ರಿ, ನಾವು ಪ್ರಸಾದ ಸ್ವೀಕಾರ ಮಾಡಿದ್ದು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಕ್ಯಾಲರಿ ಉಳಿತೈತಿ, ಉಳಿದದ್ದು ಸಂಗ್ರಹ ಹಾಕೋತ ಹೋಗ್ತತಿ. ಆ ಸಂಗ್ರಹ ಆಗಿದ್ದು ಅದು ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಅಲ್ಲೇ ಉಳಿದು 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 ಸ್ಟಾಕ್ ಆಗಿ ಅದೇನಾಗತ್ತಪ್ಪ ಅಂತಂದ್ರೆ ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಂಡ್ರೋಮ್ ಆಗಿ ಭಯಾನಕವಾಗಿರ್ತಕ್ಕಂತಹ ಕಾಯಿಲೆಯಾಗಿ ಪರಿವರ್ತನೆಗೊಳ್ತೈತಿ. ನಮ್ಮ ದೇಹಕ್ಕೆ ರೋಗ ಬಂದೈತಿ ಅಂತಂದ್ರೆ ಅದು ನನ್ನ ತಪ್ಪಿನಿಂದ ಬಂದತಂತಕ್ಕಂಥದ್ದು ನಮ್ಗೆ ಗೊತ್ತಿರ್ಬೇಕು. ನನ್ನ ತಪ್ಪಿನಿಂದ ಬಂದತದು, ಅದಾಗೆ ಬಂದಿಲ್ಲ. ನಾ ಎಲ್ಲೋ ಏನೋ ಏನೋ ಮಾಡೀನಿ ಅಂತಂದ್ರೆ ಈ ನಿಸರ್ಗಕ್ಕೆ ವಿರುದ್ಧವಾಗಿ ನಾನು ನಡ್ಕೊಂಡೆ ಅಂತಕ್ಕಂಥದ್ದು ನನಗೆ ಗೊತ್ತಿರ್ತದೆ, ನಾನು ಒಪ್ಕೊಳ್ಳೋದಿಲ್ಲ ಅಷ್ಟೇ. ಹಾಗಾಗಿ ಒಂದಿಷ್ಟು ಕೂಡ ಒಂದು ಅಗಳನ್ನು ಕೂಡ ಬಿಡ್ಲಾರ್ದಂಗ ಎಷ್ಟು ಅವಶ್ಯ ಇತ್ತು ಅಷ್ಟು ಪ್ರಸಾದವನ್ನು ಸ್ವೀಕರಿಸಿದಂತೆ ಮನವಿ ಮಾಡಿಕೊಳ್ತಾ, ಇನ್ನು ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯ ಬಹಳ ಅದ್ಭುತ ನೋಡ್ರಿ. ಆ ಮನಸ್ಸಿನಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವಭಾವದ ಬಗ್ಗೆ ಶರಣರು ಹೇಳ್ತಾರೆ ನೋಡ್ರಿ. ಒಂದು ವಚನ ಬಹುತೇಕ ನೀವೆಲ್ಲ ಕೇಳಿರ್ಬೋದು, ಆ ವಚನ ಹೇಳಿ ನಾನು ಮಾತು ಮುಗಿಸ್ತೇನೆ. ಸ್ವಭಾವ ಮಾನಸಿಕ ರೋಗಕ್ಕೂ ಕೂಡ ಔಷಧಿ ಐತ್ರಿ. ಮಾನಸಿಕ ರೋಗಕ್ಕೂ ಕೂಡ ಇವತ್ತೇನ್ ಮಾಡಕತ್ತಾರ ಸರ್, ಕೆಲವೊಂದಷ್ಟು ಕೆಮಿಕಲ್ಸ್ ಟ್ಯಾಬ್ಲೆಟ್ಸ್ ಕೊಡಕತ್ತಾರೆ. ನಿದ್ದೆ ಬರ್ಲಿಲ್ಲ ಅಂದ್ರೆ ನಿದ್ದೆ ಹತ್ತುವಂಗ ಗುಳಿಗೆ ಕೊಡ್ತಾರೆ. ಆದ್ರೆ ಆ ವ್ಯಕ್ತಿಯ ಸ್ವಭಾವಕ್ಕೆ ರೋಗ ಬಂದತ್ಲ, ಆ ಸ್ವಭಾವ ಸುಧಾರಿಸೋದು ಹೆಂಗ? ಸ್ವಭಾವ ಬಹಳ ಡೇಂಜರ್. ಅವನ್ ಚಟಾರಿ ಹಂಗಾಗಿ ಬಿಟ್ಟತೆ ಅಂತ ನೋಡ್ರಿ, that is ಸ್ವಭಾವ. ಅಪ್ಪ ಬಸವಣ್ಣದೊಂದು ವಚನ ಬಹಳ ಚಂದ ಐತಿ, ಹುತ್ತದ ಮೇಲಿನ ಈ ವಚನ ಹೇಳ್ತಾನೆ ನೋಡ್ರಿ. ಈ ವಚನ ಏನಾದ್ರೂ ಕೊರೋನಾ ಕಾಲಕ್ಕ ಎಲ್ಲರಿಗೂ ತಲೆಯಾಗ ಹೋಗಿತ್ತು ಅಂತಂದ್ರ ಅಂಜಿ ಸಾಯವ್ರ ಸಂಖ್ಯೆ ಬಹಳ ಕಡಿಮೆ ಆಗ್ತಿತ್ತು.
ಹೆದರಿ ಸತ್ರಲ್ಲ ಪಾಪ ನಮ್ಮ ಸಹೋದರ ಸಹೋದರಿಯರು, ಅವ್ರು ಯಾರು ಹೆದರ್ತಿರ್ಲಿಲ್ಲ ಈ ವಚನ ಏನಾದ್ರು ಅವ್ರಿಗೆ ಗೊತ್ತಿದ್ದಿತ್ತು ಅಂದ್ರ. ಯಾಕಂದ್ರೆ ಒಂದು ಟೈಮ್ ಈ ವಚನನ ನನ್ನೂ ಕೂಡ ಬದುಕಿಸಿದ್ದು, ನಾನು ಬದುಕಿದ್ದು ಕೂಡ ಈ ವಚನದಿಂದ. ಡಾಕ್ಟರ್ ಅವಿನಾಶ್ ಕವಿ ಅವರು ನನಗೆ ಅವ್ರ ಹತ್ರ ತೋರ್ಸಕ್ ಹೋದಾಗ ಮುಕ್ತವಾಗಿ ಹೇಳ್ತೇನೆ, ಆ ಗುಳಿಗೆ ಚೀಟಿಯಾಗ ಏನು ಬರಲಿಲ್ಲರಪ್ಪಾಜಿ, ಈ ವಚನ ಬರೆದು ಕೊಟ್ಟರು ಅವ್ರು. ನಿನ್ನ ರೋಗಿಗೆ ಔಷಧ ಯಾವ್ದು ಅಂತಂದ್ರೆ ಈ ವಚನ ನೋಡು ಅಂತ ಹೇಳಿದ್ರು. ಹುತ್ತದ ಆದ್ರೆ ನಾ ಏನೂ ಆಗದನ ಹಿಂಗ ಆಗೈತೆ ಅಂತ ನಾ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ನನಗೇನೂ ಆಗಿಲ್ಲ. ಅವ್ರಿಗೆ ಜ್ವರ ಬಂದವ, ನನಗೂ ಯಾಕೋ ಬೆಚ್ಚಗಾಗತ್ತಲ್ಲ ಶರೀರ. ಅವ್ರಿಗೆ ಎದೆ ಉರಿ ಆಗತ್ತಲ್ಲ, ನನಗೂ ಉರ್ದಂಗ ಆಗ್ತಿತ್ತು. ಅವ್ರಿಗೆ ಹೊಟ್ಟೆಯಾಗ ತ್ರಾಸ ಆಗತ್ತೈತೆ ಅಂದ್ರೆ ನನಗೂ ಹೊಟ್ಟೆಯಾಗ ತ್ರಾಸ ಆದಂಗ ಆಗ್ತಿತ್ತು. ಅಂತ ಕೆಲವೊಂದು ನೋಡಿ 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 ಹಂಗ ಆಗ್ಬಿಟ್ಟಿತ್ರಿ ಅದು. ಅವಾಗ ಈ ವಚನವನ್ನು ಬರೆದಿದ್ರು ಅವರು. ಅದನ್ನ ಹೆಂಗ ಚಿಂತನೆ ಆಯ್ತು ಅಂದ್ರ, ಹುತ್ತದ ಮೇಲಿನ ರಜ್ಜವ ಮುಟ್ಟಿದಡೆ ಸಾವರು ಶಂಕಿತರು, ಸರ್ಪದಷ್ಟವಾದರೂ ಸಾವರು ಸಾಯರು ನಿಶಂಕಿತರಾದವರು. ಎಲ್ಲಿಂದ ಹೊಳಿತೀರಿ ಅಪ್ಪ ಬಸವಣ್ಣವ್ರಿಗೆ ಮಾತುಗಳೆಲ್ಲ? ಹ ಅವ್ರಿಗೆ ಒಂದ್ಸಾರಿ ಚಪಾಳೆ ತಟ್ರಿ, ಬಸವಣ್ಣವ್ರಿಗೋಸ್ಕರವಾಗಿ ಒಂದ್ಸಾರಿ ಜೋರಾಗಿ ಚಪಾಳೆ ಅಂತ. ಹುತ್ತದ ಮೇಲಿನ ರಜ್ಜವ ಮುಟ್ಟಿದಡೆ ಸಾವರು ಶಂಕಿತರು, ಸರ್ಪ ದಷ್ಟವಾದರೂ ಸಾಯರು ನಿಶಂಕಿತರಾದರು ಆದವರು. ನಿಮ್ಮ ಶಂಕಿತಂಗೆ ಪ್ರಸಾದವು ಸಿಂಗಿ ಕಾಳಿ ಕೂಟ ವಿಷಯ ವಿಷವಯ್ಯ. ಕೂಡಲ ಸಂಗಮ ದೇವ. ಎರಡು ಸಾಲ ಐತಿ, ಎಷ್ಟು ಚಂದ ಐತಿ ನೋಡ್ರಿ. ಯಾರು ಸಂಶಯ ಪಡ್ತಾರ ನೋಡ್ರಿ. ಒಬ್ಬ ರಾತ್ರಿ ವೇಳೆ ಹೊಂಟಿದ್ದಂತ, ರಾತ್ರಿ ವೇಳೆ ಈ ಊರಿನಿಂದ ಮತ್ತೊಂದು ಊರಿಗೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಒಂದು ಹಾವಿನ ಹುತ್ತಿತ್ತು. ಆ ಹುತ್ತದ ಮ್ಯಾಲ ಒಂದು ಹಗ್ಗ ಬಿದ್ದಿತ್ತು. ಅಲ್ಲಿ ಒಂದು ಸಣ್ಣ ಕಟ್ಟಿಗೆ ತುಂಡ ಅಂತ ಇಂಥವು ಏನೇನೋ ಸಿಬರು ಬಿದ್ದಿದ್ದು. ಅವ ಅದನ್ನ ತುಳಿದ್ ಬಿಟ್ರಿ. ತುಳಿದ ಅವ ಏನ್ ಮಾಡಿದ, ಆಗಿನ ಕಾಲದೊಳಗೆ ಬ್ಯಾಟ್ರಿ ಇರ್ಲಿಲ್ಲ, ನೋಡ್ಲಿಲ್ಲ. ಅಲ್ಲಿ ಅಲ್ಲಿ ನಾ ಹುತ್ತದ ಮೇಲೆ ದಾಟಿ ಹೊಂಟಿನ, ನನ್ನ ಹಾವಣ ಕಡಿತು ಅಂತ ತಿಳ್ಕೊಂಡು ಅವ ಹಂಚ್ಕೊಂತ ಮನೆಗೆ ಹೋಗ್ಬಿಡುತ್ತೆ. ಏನಾಗಿಬಿಟ್ಟಿದ್ರವ, ಹಾರ್ಟ್ ಅರೆಸ್ಟ್ ಆಗಿ ಕಲಾಸ್. ವಿಷ ಏರಿ ಅಲ್ರದ, ವಿಷ ಹೇರಿದಿಲ್ಲ, ಭಯದಿಂದ ಫುಲ್ ಹೆದರಿ ಎಂಜೈಟಿ ಅಂತ ಇರ್ತಾರಲ್ಲ, ಅದು ಅತಿ ಆದಾಗ ಅತಿಯಾಗಿರ್ತಕ್ಕಂಥ ಭಯದಿಂದ ಏನಾಗ್ತಪ್ಪ ಅಂತಂದ್ರೆ ಹೃದಯ ತನ್ನ ಕೆಲಸ ಮಾಡೋದನ್ನ ಬಂದ್ ಮಾಡಿಬಿಡ್ತದ. ಕಲಾಸ್, ಬಳಕ್ ಬೇಕಾಗಿಲ್ಲ ಒಂದ್ ಸೆಕೆಂಡ್. ಹುತ್ತದ ಮೇಲಿನ ರಜ್ಜವು ಮುಟ್ಟಿದರೆ ಸಾವರು ಶಂಕಿತರು. ಅವ ಶಂಕಿತವ, ಅವ ನಂಬಿಕೆ ಇಲ್ಲ. ಸರ್ಪ ದಷ್ಟವಾದರೂ ಸಾಯರು ನಿಶಂಕಿತರಾದವರು. ಇನ್ನೊಬ್ಬ ಅದ ಹಾದಿ ಹಿಡ್ದು ಹೊಂಟಿದ್ದ, ಅವಂಗ ನಿಜವಾಗ್ಲೂ ಕೂಡ ಹಾವು ಕಡ್ದತಿ. ಬಟ್ ಅವ ಹೆಂಗ ಲಕ್ಷ ವಯಸ್ಸಾನ ಗೊತ್ತೈತೇನ್ರಿ, ಅದನ್ನ ತಾನು ಒಳಗಡೆ ಬಿಟ್ಕೊಂಡಿಲ್ಲ ಅವ ಮನುಷ್ಯನಾಗ. ಏ ಹುತ್ತದ ಮೇಲೆ ಬರತ್ತಿದ್ನಿ, ಏನು ಮುಳ್ಳ ಕೊಳ್ಳ ಬಿದ್ದಿರ್ಬೇಕು, ಸುಂಚಿರ್ಬೇಕು, ಹಾವನ ಅಂತ ಯಾಕೆ ತಿಳ್ಕೋದು, ನಡಿ ಮನಿಗೆ ಹೋಗಿ ನೋಡಿರತ್ತ ಅಂತ ತಿಳ್ಕೊಂಡು ಮನೆಗೆ ಬಂದ. ಮನೆಗೆ ಬಂದಿನ ಸ್ವಲ್ಪ ರಗತ್ ಬಂದಿತ್ತು, ಇರುವತ್ತಾಕ ತೋರಿಸ್ಕೊಳ್ಳೋ ಸ್ವಲ್ಪ ಅಂತೇಳಿ ಮನ್ಯಾಗ ಹೇಳಿದ್ರು. ಅವಾಗ ದವಾಖಾನಿಗೆ ಹೋದ, ಡಾಕ್ಟರ್ ತೋರಿಸಿದ, ಆರಾಮಾದ. ಅವ ಬದುಕಿದ, ಹಾವು ಕಡದ ಬದುಕಿದ. ಹಾವು ಕಡಿದಾರ್ದಂತಹ ಒಬ್ಬ ವ್ಯಕ್ತಿ ತೀರ್ಕೊಂಡ.
ಶಂಕಿತಂಗೆ ಪ್ರಸಾದವೂ ಸಿಂಗಿ ಕಾಳಿ ಕೂಟ ವಿಷವಯ್ಯ. ಮತ್ತು ತತ್ವ ಇದೆ ಇಲ್ಲಿ ವಚನದಲ್ಲಿ. ಶಿವಯೋಗ ಮಾಡಿದಾಗ ನಮ್ಮ ಅಂತರಂಗದಲ್ಲಿ ತಯಾರಾಗತಕ್ಕಂತ ಏನು ಆ ಪರಮ ಪ್ರಸಾದ ಇದೆಯೋ ಆ ಪರಮ ಪ್ರಸಾದವನ್ನು ಕೂಡ ಶಂಕೆಯುಳ್ಳತಕ್ಕಂತಹ ವ್ಯಕ್ತಿ ಅದನ್ನು ಪ್ರಸಾದ ಅಂತ ಅನ್ಕೋಲಿಲ್ಲ ಅಂತಂದ್ರೆ ಅವಂಗ ಪ್ರಸಾದ ಆಗುದಿಲ್ಲ, ಅವಂಗ ಅದು ವಿಷಯ ಆಗ್ತತಿ ಅಂತ ಹೇಳ್ತಾರೆ ಬಸವಣ್ಣವರು. ಈ ವಚನ ಐತ್ ನೋಡ್ರಿ, ಇದು ಸ್ವಭಾವಕ್ಕೆ ಔಷಧ ಕೊಡ್ತಕ್ಕಂಥ ವಚನ. ಅದಕ್ಕೆ ಧೈರ್ಯದಿಂದ ಇರ್ಬೇಕಂತ. ಯಾವುದೇ ಸಂದರ್ಭ ಆದ್ರೂ ಕೂಡ ಅದನ್ನು ಎದುರಿಸಬೇಕಾದಾಗ ಧೈರ್ಯದಿಂದ. ಆಗಲೇ ಮಕ್ಕಳು ಒಂದು ವಚನ ಹೇಳಿದ್ರು ನೋಡ್ರಿ, ಆ ಹಡಪದಪ್ಪನವ್ರ ವಚನ ಇರಬೇಕು, ನಿಂದೆ ಗಂಜಿ ಓಡಬೇಡ. ಮುಂದೆ ಇನ್ನೊಂದು ಲೈನ್ ಬಂತ್ರಿ, ಹೊಗಳಿ ಯಾವ್ದಾರ ನಿಂದೆ ಮಾಡಕತ್ರ ಅಂತಂದ್ರೆ ಹೆದರಿ ಓಡಾಕ ಹೋಗ್ಬೇಡ, ನೀನು ವಾದ ಹೊಗಳಿದ್ರಂತೆ ತಿಳ್ಕೊಂಡ ಅದಕ್ಕೆ ಉಬ್ಬಾಕು ಹೋಗ್ಬೇಡ ಅಂತ ಆ ವಚನ. ಹಾಗಾಗಿ ಆ ಸ್ವಭಾವವನ್ನ ಬದಲಾವಣೆ ಮಾಡತಕ್ಕಂತಹ ಚಿಂತನೆಯನ್ನು ಕೂಡ ಶರಣರು ಹೇಳಿದ್ರು. ಅದಕ್ಕಾಗಿ ಅಕ್ಕ ಇನ್ನೊಂದು ವಚನ ಬಹಳ ಚೆನ್ನಾಗಿದೆ ಅಕ್ಕನ ವಚನ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮಣ ಬೀಜ. ನೋಡ್ರಿ, ಸಿಗ್ಮಂಡ್ ಫ್ರೈಡನ್ಗಿಂತ ಮುಂಚೆನ ಏನ್ ಮಾಡ್ಯಾರಪ್ಪ ಅಂತಂದ್ರೆ ವಚನ, ಇಂತಹ ವಚನಗಳನ್ನ ಹೇಳಿದ್ರು. ಹೇಳಿ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಈ ಜಗತ್ತಿಗೆ ಸತ್ಯವನ್ನು ಹೇಳಿರ್ತಕ್ಕಂಥವ್ರು ಶರಣರು. ಅದಕ್ಕೆ ಸಿಗ್ಮ ವರ್ತನೆ ವಿಜ್ಞಾನ ಅಂತಕ್ಕಂಥದ್ದನ್ನ ಲೋಕದ ಚೇಷ್ಟೆಗೆ ರವಿ ಬೀಜ ಹೆಂಗೋ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆದ ಆಹಾರವನ್ನು ಉತ್ಪಾದಿಸಿ ಈ ಜಗತ್ತಿಗೆ ತನಗೂ ಕೂಡ ಮತ್ತು ಜಗತ್ತಿಗೆ ಆಹಾರವನ್ನು ಹೆಂಗ ಸಸ್ಯವರ್ಗ ಕೊಡ್ತದೆಯೋ ಅದಕ್ಕೆ ಸೂರ್ಯ ಹೆಂಗ ಮೂಲ, ಹಂಗೆ ನಮ್ಮ ಕರ್ಣಗಳಂತಂದ್ರೆ ನಮ್ಮ ಇಡೀ ಮನಸ್ಸಿಗೆ, ನಮ್ಮ ಪಂಚ ಅಂತಃಕರಣಗಳಿಗೆ ಕಾರಣ ನಮ್ಮ ಮನಸ್ಸು. ಆ ಮನ ನಿಮ್ಮಲ್ಲಿ ಎಡೆಬೆರೆದ ಬಳಿಕ ನನಗೆ ಬಹು ಉಂಟೆ ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾರೆ. ಆ ಮನ ಎಲ್ಲಿ? ಲಿಂಗದಲ್ಲಿ. ನಮ್ಮ ಸಂಪೂರ್ಣ ಆರೋಗ್ಯದ ಗುಟ್ಟ ಅಡಗಿರುವುದು ಎಲ್ಲಿ ಅಂತಂದ್ರೆ ಅದು ಶಿವಯೋಗದಲ್ಲಿ. ಲಿಂಗ ಪೂಜೆಯೊಳಗೆ ಆರೋಗ್ಯ ಐತ್ರಿ. ಶಾಂತ ನಾವು ಕುತ್ಕೊಳ್ತಾ ನೋಡ್ರಿ, ಇಲ್ಲಿ ಮಜ್ಜನ ಮಾಡ್ಬೇಕಾದ್ರೆ ಹೇಳ್ತು, ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆ ಮಾಡುವೆ, ಸಮರತಿಯಿಂದ ನಿಮ್ಮಯ್ಯ ಹಾಡುವೆ. ಚನ್ನಸನವ್ರು ಹೇಳ್ತಾರ ನೋಡ್ರಿ, ಕಾಮಿ ಮಜ್ಜನ ಕೆರೆದರೆ ರಕ್ತದ ಧಾರೆ, ಕ್ರೋಧ ಉಳ್ಳತಕ್ಕಂತ ಒಂದು ಪುಷ್ಪವನ್ನು ಏರಿಸಿದ ಅಂತಂದ್ರೆ ಇರಿದ ಅಲಗು ಅಂತ ಹೇಳ್ತಾರ. ಆ ಲಿಂಗಯ್ಯನಿಗೆ ಚಾಕೋ ಚುಚ್ಚಿದಂಗಂತದು, ಸಿಟ್ಟು ಮಾಡ್ಕೊಂಡು ಒಂದು ಹೂ ಏರಿಸಿದೆ ಅಂತಂದ್ರೆ ಚಾಕೋ ಚುಚ್ಚಿದಂಗ. ಏನ್ ಫಿಲಾಸಫಿ! ಅದಕ್ಕೆ ಲಿಂಗ ಪೂಜೆ ಮಾಡ್ಕೊಳ್ಬೇಕಾದಾಗ ಏನ್ ಸಮಾಧಾನದಿಂದ ಕುಂದಿರ್ತೇವೆ ನೋಡ್ರಿ. ಸಮಾಧಾನದಿಂದ ಕುಂತಾಗ ಬೆನ್ನು ಕತ್ತು ನೇರವಾಗಿರ್ತೈತಿ, ಲಿಂಗವನ್ನ ನಿರೀಕ್ಷಣೆ ಮಾಡ್ತೇವೆ, ಸಮಾಧಾನದಿಂದ ನೋಡ್ತೇವಲ್ಲ. ಆ ನೋಡ್ಬೇಕಾದಂತ ಸಂದರ್ಭದಲ್ಲಿ ನಾಳೆ ಅಪ್ಪಾಜಿಯವ್ರು ಹೇಳ್ತಾರೆ, ಬೆಳಗಿನ ಗುರುಗಳು ಶಿವಯೋಗದಲ್ಲಿ ಹೇಳ್ತಾರೆ, ನೇರವಾಗಿ ಕುಂತಾಗ ನಮ್ಮ ದೇಹ ಮತ್ತು ಮನಸ್ಸು ಒಂದು ಸಮಸ್ಥಿತಿಯಲ್ಲಿ ಒಂದೇ ರೇಖೆಯಲ್ಲಿ ಹೇಳ್ತಾರೆ ನೋಡ್ರಿ. ಮನಸ್ಸನ್ನ ಇಲ್ಲಿ ತಂದು ಕಂಗಳಲ್ಲಿ ಮನವನ್ನಿರಿಸಿ ಅಂತ ಬರ್ತದೆ ವಚನದಲ್ಲಿ, ಕಂಗಳಲ್ಲಿ ಮನವನ್ನಿರಿಸಿ ಅಂತ. ಆ ಸ್ಥಿತಿಗೆ ಬಂದಾಗ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಏನು ಹಾರ್ಮೋನ್ಸ್ಗಳು ಅದಾವಲ್ರಿ, ಆ ಎಲ್ಲ ಹಾರ್ಮೋನ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತಾವ. ಅವಾಗ ಆ ದೇಹ ಹೆಂಗಾಗ್ತತಿ ಅಂತಂದ್ರೆ ಅಲ್ಲಿ ಯಾವ್ದು ಕಾಯಿಲೆ ಬರಕ್ಕೂ ಸಾಧ್ಯ ಇಲ್ಲ, ಇದ್ರೂ ಬಿಟ್ಟು ಹೋಗ್ಬಿಡ್ತಾವ. ನಮಗೆ ಯಾಕಪ್ಪ ಅಂತಂದ್ರೆ ನಾವು ಅದನ್ನ ನಂಬಾಕತ್ತಿಲ್ಲ, ಆ ಮಾರ ಆ ಒಂದು ದಿಶೆ ಒಳಗ ನಾವು ಮಾಡಕತ್ತಿಲ್ಲ.
ಅದಕ್ಕಾಗಿ ಇವತ್ತೇನಾಗ್ಬೇಕಾಗಿದೆ ಅಂತಂದ್ರೆ ಶಿವಯೋಗ ಹಂಗ ಲಿಂಗ ಕಟ್ಕೋರಿ ಲಿಂಗ ಕಟ್ಕೋರಿ ಚಲೋ ಆಕತಿ ಚಲೋ ಆಕತಿ ಅಂತ ಹೇಳೋದು ಬೇಕಾಗಿಲ್ಲ. ಶಿವಯೋಗವನ್ನು ಮಾಡ್ಕೊಂಡೇನಿ, ನನಗಿಂತ ಸಾಧನೆ ಆಗೈತಿ, ನಾ ಹಿಂಗ ಬದಲಾಗಿದ್ದೇನು, ಬಾ ನಿನಗೂ ಕಲಿಸ್ತೇನೆ ಅಂತ ಹೇಳಾರ್ ತಯಾರಾಗ್ರಪ್ಪ. ಅವಾಗ ನಮ್ದು ಏನಾಗ್ತತಿ ಅಂತಂದ್ರೆ ನಮ್ಮ ಧರ್ಮ, ನಮ್ಮ ಈ ಒಂದು ಸಿದ್ಧಾಂತ, ನಮ್ಮ ಆಚರಣೆ, ನಮ್ಮ ಶಿವಯೋಗ, ನಮ್ಮ ಇಷ್ಟಲಿಂಗ ಅಂತ ಇದು ವೈಜ್ಞಾನಿಕತೆ, ಇದನ್ನ ಜಗತ್ತಿಗೆ ನಾವು ಹೇಳಕ್ ಸಾಧ್ಯ ಐತಿ. ಅದಕ್ಕಾಗಿ ಆ ಒಂದು ಕ್ಷಣ ಶಿವಯೋಗ ಸಂದರ್ಭದಲ್ಲಿ ನಾವು ಹೆಂಗಾಗ್ತದೆ ಅಂತಂದ್ರೆ ನನ್ನ ಮೂಲವನ್ನ ಸ್ಪರ್ಶಿಸಿ ಬರ್ತದೆ ಆ ಆ ಕ್ಷಣ. ಅದಕ್ಕೆ ಅದು ಕಾಯ ಪ್ರಸಾದ ಕಾಯ ಆಗ್ತದೆ. ಈ ರೀತಿಯಾಗಿರ್ತಕ್ಕಂಥದ್ದು ಆರೋಗ್ಯದ ಗುಟ್ಟನ್ನ ಶರಣರು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಆಹಾರ ಮತ್ತು ಆರೋಗ್ಯದ ವಿಷಯದಲ್ಲಿ ಇನ್ನೂ ಸಾಕಷ್ಟು ವಚನಗಳು ಬರ್ತಾವೆ, ನೀವು ಅಧ್ಯಯನ ಮಾಡ್ರಿ ಅಂತ ಕೇಳ್ಕೊಳ್ತಾ, ಮತ್ತ ಇಲ್ಲೇನ ಇಲ್ಲಿರ್ತಕ್ಕಂಥವ್ರಿಗೆ ನಾವೇನು ಕಲಿಸುವಷ್ಟು ದೊಡ್ಡವರಲ್ಲ. ಯಾಕಂತಂದ್ರೆ ನಮ್ದು ಇದು ಹೊಗಳಿಕೆನೂ ಅಲ್ಲ. ಬಂದ ತಕ್ಷಣ ಇಲ್ಲಿ ವಾತಾವರಣ ಎಲ್ಲವನ್ನು ನೋಡಿದಾಗ ಇಲ್ಲಿಂದ ನಾವು ಕಲ್ಕೊಂಡು ಹೋಗೋದು ಬಹಳಷ್ಟಿದೆ. ಇಲ್ಲಿ ಶ್ರೀಮಠದಿಂದ ಬಹಳ ಅಚ್ಚುಕಟ್ಟಾಗಿ ಪರಮ ಪೂಜ್ಯ ಮಹಾಸನ್ನಿಧಿ ಅಪ್ಪಾಜಿ ಅವರು ಬಹಳ ಅದ್ಭುತವಾಗಿ ಇಲ್ಲೆಲ್ಲ ಕೆಲಸ ಪ್ರಸಾದದ ಅಚ್ಚುಕಟ್ಟುತನ ಆಗಿರ್ಬೋದು, ಒಂದಿಷ್ಟು ಕೂಡ ಎಲ್ಲೂ ಇದಿಲ್ಲ ರೀ. ನಾವು ಒಂದ್ ಏನಾರು ಒಂದ್ ಸಲ್ಬೇಕಾದ್ರೂ ಮನಸ್ಸು ಬರೋತ್ತಲ್ಲಿ ಏನೋ ಒಂದ್ ಸಣ್ಣ ಒಂದ್ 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 ಒಂದು ಹಾಳಿ ಕೂಡ ಹೋಗ್ಯಾಕ ಮನಸ್ಸು ಬರ್ತಾ ಇಲ್ಲ. ಅಷ್ಟು ಸ್ವಚ್ಛತೆಯಿಂದ ಅಷ್ಟೊಂದು ಅಚ್ಚುಕಟ್ಟಾಗಿ ಇಲ್ಲಿ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಅಂತಹ ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಹೆಚ್ಚು ಇನ್ನಷ್ಟು ಜ್ಞಾನವನ್ನು ಎರಡು ಮೂರು ದಿನಗಳ ಕಾಲ ತೆಗೆದುಕೊಳ್ಳೋಣ ಅಂತ ಹೇಳ್ತಾ, ಅಪ್ಪಾಜಿಯವರು ನಾವು ದೂರದಿಂದ ನೋಡ್ತಿದ್ದು ಅಂತಹ ಪೂಜ್ಯರ ಶ್ರೀಮಠದಲ್ಲಿ ಅವರ ಶಿಶು ಮಕ್ಕಳಾಗಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇ ಕೂಡ ನಮ್ಮದ ಒಂದು ಹೆಮ್ಮೆ. ಅದ್ರ ಬಗ್ಗೆ ನಮ್ ಸರ್ ಹೇಳ್ತಿದ್ರು. ಆದ್ರೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಗೊತ್ತಾಯ್ತು, ನಿಜವಾಗ್ಲೂ ಕೂಡ ಒಂದು ಶಿಸ್ತು, ಸಂಯಮ, ಸಮಯ ಪ್ರಜ್ಞೆ ಇವೆಲ್ಲವನ್ನು ನಾವು ಕಲ್ಕೊಳ್ಬೇಕು ಅಂತಂದ್ರೆ ಮ್ಯಾಲ ಮ್ಯಾಲ ಈ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಬಂದ್ರೆ ನಮಗದು ತಿಳಿತೈತಿ ಅಂತಕ್ಕಂಥ ಮುಕ್ತವಾಗಿ ನಾವು ಒಪ್ಕೊಳ್ತಾ ನನ್ನೊಂದೆರಡು ವಿಚಾರಧಾರೆಗಳನ್ನ ಧರ್ಮಗುರು ಬಸವ ತಂದೆಯ ಪಾದಕ್ಕೆ ಅರ್ಪಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿ.